Hi guys, welcome to our YouTube channel. ನಾನು ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಎದ್ದು ದೇವ್ರಿಗೆ ಕೈ ಮುಗೀತಾಯಿದ್ರು. ಸ್ನಾನ ಎಲ್ಲ ಮುಗಿಸಿ ಆಮೇಲೆ ಅವ್ರು ಹೊರಟ್ರು. ಅವ್ರು ಹೊರಟ್ರು, ಪೂಜೆಗೆ ಹೂವು ಬೇಕಿತ್ತು. ನಾನು ಅವ್ರ ಜೊತೆ ಹೋಗಿ ಗಾಡಿಗೆ ಪೂಜೆಗೆ ಹೂವು ಇಸ್ಕೊಂಬಂದೆ. ಬಂದು ಪಾತ್ರೆ ಎಲ್ಲ ಹಂಗೆ ಇತ್ತು, ನೈಟ್ ಅಡುಗೆ ಮಾಡಿದ್ದೆಲ್ಲ. ಪಾತ್ರೆ ಎಲ್ಲ ತೊಳ್ಕೊಂಡೆ. ರಾತ್ರಿ ಚಳಿ ಇದ್ದಿದ್ದರಿಂದ ತೊಳೆಯೋಕ್ಕಾಗಿರಲಿಲ್ಲ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಈಚೆ ಹೋಗಿ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟು ಬಂದೆ. ಬಂದ್ಬಿಟ್ಟು ಬಾಗ್ಲಿಗೆ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬಂದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡ್ಕೊಂಡೆ. ಬಿಸಿನೀರು ಕುಡಿದ್ರೇ ಸಮಾಧಾನ ನನಗೆ. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದೆ. ಕುಡಿದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಏಕೆಂದರೆ ಕಾಯಿಸ್ಕೊಂಡು ಅಲ್ಲಿ ಇಟ್ಕೊಂಡ್ರೆ ಅಲ್ಲೇ ಬಿಟ್ಬಿಡ್ತೀನಿ, ಮತ್ತು ಕುಡಿಯೋಲ್ಲ, ಲೇಟಾಗುತ್ತೆ. ಆಮೇಲೆ ಒಂದು ಲೋಟ ಫ್ರೆಶ್ ಮಾಡ್ಕೊಂಡು ಕುಡಿದು ಇನ್ನು ಪೂಜೆ ಮಾಡಿ ಶೇಕ್ ಕುಡಿಯೋಕ್ಕೆ ಲೇಟಾಗುತ್ತೆ ಅಂತ ಶೇಕ್ನು ಹಂಗೆ ಪ್ರಿಪೇರ್ ಮಾಡಿಕೊಂಡು ಶೇಕ್ನು ಕುಡ್ದು ಶೇಕ್ನು ಕುಡಿಯೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಶೇಕೆಲ್ಲ ಕುಡ್ದಿದ್ದಾದಮೇಲೆ ನೆಕ್ಸ್ಟ್ ಪೂಜೆಗೆ ರೆಡಿ ಮಾಡ್ಕೋಬೇಕು. ಇವತ್ತು ಹನುಮ ಜಯಂತಿ ಇರೋದ್ರಿಂದ ನಮ್ಮನೆ ಹತ್ರ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ ಹನುಮ ಜಯಂತಿ. ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಣ ಅಂತ. ಆದರೆ ಅಂಗಡಿ ಹತ್ರ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಇವತ್ತು ಫೋನ್ ಮಾಡಿ ಕೇಳಿದೆ ನಮ್ಮ ಯಜಮಾನ್ರಿಗೆ, ಅಂಗಡಿ ಹತ್ರ ಬರಬೇಕಾ ಅಂತ. ನೋಡಮ್ಮ ಆದರೆ ಬಾ ಅಂತ ಅಂದರು. ಏಕೆ ಅಂದರೆ ಹನ್ನೆರಡು ಗಂಟೆ ಹಂಗೆ ಹೋದರೆ ಸರಿ, ಆಮೇಲೆ ಹೋದರೆ ಏನು ಅಷ್ಟು ವ್ಯಾಪಾರ ಇರೋಲ್ಲ. ಅಷ್ಟೊತ್ತಿಗಾಗಲೇ ನಮ್ಮ ಯಜಮಾನ್ರು ಸಿಟಿಗೆ ಹೋಗಿರ್ತಾರೆ. ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೇನು ಶೇಕ್ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಶೇಕ್ ಕುಡಿದ್ಬಿಟ್ಟು ಇನ್ನು ಸ್ನಾನಕ್ಕೆ ಹೋಗಬೇಕು. ಎಲ್ಲ ಕೆಲಸ ಮುಗಿಸಿದ್ದೀನಿ ಅಷ್ಟೊತ್ತಿಗೆ. ತುಂಬಾ ಕೋಲ್ಡ್ ಆಗಿಬಿಟ್ಟೈತೆ ವೆದರ್ಗೆ. ಇವತ್ತು ಸ್ವಲ್ಪ ಲೇಟೇ ಕೆಲಸ ಎಲ್ಲ, ಸುಮ್ಮನೆ ಲೇಜಿ ಆಗಿಬಿಟ್ಟಿದ್ದೆ ಇವತ್ತು. ಸ್ವಲ್ಪ ಎಲ್ಲ ಕೆಲಸನೂ ಲೇಟಾಗೋಯ್ತು ಇವತ್ತು. ಇಷ್ಟೊತ್ತಿಗೆಲ್ಲ ಮುಗಿಸ್ತಾ ಇದೆ ಯಾವಾಗ್ಲೂ, ಇವತ್ತು ಸ್ವಲ್ಪ ಲೇಟ್ ಆಯಿತು. ಹಿಂಗೆ ಒಂದೊಂದು ದಿವಸ ಲೇಟಾಗಿಬಿಡುತ್ತೆ, ಒಂದೊಂದು ದಿವಸ ಬೇಗ ಮಾಡ್ಕೊತೀನಿ. ಹಿಂಗೆ ಮಾಡ್ತೀನಿ ಡೈಲಿ ಅಂತ ಏನಿಲ್ಲ, ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ ನನ್ನ ಕೆಲಸ. ಯಾಕೆಂದರೆ ಡೈಲಿ ಹನ್ನೆರಡು ಗಂಟೆಗೆ ಅಂಗಡಿ ಹತ್ರ ಹೋಗಲೇಬೇಕು. ನಾನು ನ್ಯೂಟ್ರಿಷನ್ ಕ್ಲಬ್ಗೆ ಹೋಗೋದ್ರಿಂದ ಇಲ್ಲಿ ಮನೇನ ಎಂಟೂವರೆ ಅಷ್ಟೊತ್ತಿಗೆ ಬಿಡಬೇಕು. ಇಲ್ಲಾಂದರೆ ಏನು ಹೋಗೋಕ್ಕೆ ಹೋಗಲ್ಲ. ಟೈಮ್ ಆಯ್ತಂದರೆ ಸುಮ್ಮನೆ ಆಗ್ಬಿಡ್ತೀನಿ, ಮನೇಲೇ ಶೇಕ್ ಮಾಡ್ಕೊಂಡು ಕುಡಿದು ಟೈಮ್ ಇದ್ದರೆ ಹೋಗ್ತೀನಿ. ಅಲ್ಲೋದರೆ ಒಂಥರ ಚೆನ್ನಾಗಿ ಅನಿಸುತ್ತೆ ಮನೆಯಲ್ಲಿ ಕುಡಿಯೋದಕ್ಕಿಂತ. ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವಾ, ಅಲ್ಲಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ನನಗೆ. ಅದಕ್ಕೆ ಆದಷ್ಟು ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಯಾವತ್ತಾದರೂ ಒಂದೊಂದು ದಿವಸ ಮಿಸ್ ಆಗಿದ್ದ ದಿವಸ ಮನೇಲೇ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಶೇಕ್ ಕುಡಿದ್ಬಿಟ್ಟು ಮತ್ತು ಪೂಜೆಗೆಲ್ಲ ರೆಡಿ, ಸ್ನಾನಕ್ಕೆ ಸ್ನಾನ ಮಾಡ್ಕೊಂಬಂದು ಪೂಜೆಗೆ ರೆಡಿ ಮಾಡಿಕೊಂಡೆ.
ಪೂಜೆಗೆ ದೇವ್ರ ಸಾಮಾನೇನು ತೊಳೆಯೋಕ್ಕೆ ಹೋಗಿಲ್ಲ ಇವತ್ತು, ಯಾಕೆಂದರೆ ಬುಧವಾರ ತೊಳೆದ್ಬಿಟ್ಟು ಗುರುವಾರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಆದರೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ ಬ್ಲಾಗ್ ಮುಂದೆ ಬ್ಲಾಗಲ್ಲಿ. ಎಷ್ಟೇ ಬೇಗ ಕೆಲಸ ಎಲ್ಲ ಮುಗಿಸ್ಬೇಕು ಅಂದರೂ ಒಂದೊಂದು ದಿವಸ ಲೇಟ್ ಆಗೇ ಬಿಡುತ್ತೆ ನನಗೆ. ಆಯಿತು, ಇನ್ನೇನು ಪೂಜೆನೂ ಮುಗಿಸ್ಕೊಂಡೆ. ಪೂಜೆನೂ ಮುಗಿಸಿ ಅದಕ್ಕೆ ಬರ್ತೀನಿ ಅಂತ ಹೇಳಿದರು, ಬರ್ತಾರೆ ಅಂತ ವೆಯ್ಟ್ ಮಾಡಿದೆ, ಬರಲಿಲ್ಲ. ಇಲ್ಲಿ ಹನುಮ ಜಯಂತಿ ಪೂಜೆ, ಸರಿ ನಾನೇ ಹೋಗೋಣ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ನಾನೇ ಹೋಗೋಣ ಅಂತ ಹೊರಟೆ. ಇಡ್ಲಿಗೆ ನೆನಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇಡ್ಲಿಗೆ ನೆನಾಕ್ದೆ. ನಮ್ಮ ಯಜಮಾನ್ರು ಮಾಮೂಲಿ ಸೊಸೈಟಿ ರೈಸಲ್ಲಿ ಇಡ್ಲಿ ಇಷ್ಟಪಡಲ್ಲ, ಅದಕ್ಕೆ ನಾನು ಅಂಗಡೀಲಿ ಸಿಗುತ್ತಲ್ಲ ಆ ಇಡ್ಲಿ ಅಕ್ಕಿ ಅಂತಲೇ ಸಿಗುತ್ತೆ, ಆ ಅಕ್ಕಿ ತಂದ್ಬಿಟ್ಟು ಇಡ್ಲಿಗೆ ನೆನಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಹೋಟೆಲ್ ಥರ ಇರುತ್ತೆ ಇಡ್ಲಿ. ನನ್ನ ಮಗಳಿಗೂ ಇಷ್ಟ, ನಮ್ಮ ಯಜಮಾನ್ರಿಗೂ ಇಷ್ಟ, ಮತ್ತು ನಮ್ಮ ಅಮ್ಮನೂ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಮಾಡ್ತೀನಿ. ನಾನು ಬ್ರೌನ್ ರೈಸ್ ತಂದುಬಿಟ್ಟು ಬ್ರೌನ್ ರೈಸ್ ಇಡ್ಲಿಗೆ ನೆನೆ ಹಾಕ್ಕೊಂಡಿದ್ದೆ. ಅವ್ರಿಗೆ ಮಾಮೂಲಿ ಇಡ್ಲಿ ಅಕ್ಕಿದು ಇಡ್ಲಿಗೆ ನೆನೆ ಹಾಕ್ದೆ. ನೆನೆ ಹಾಕಿದ್ದು ಮುಗೀತು. ಮತ್ತು ಇವಾಗ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಮನೆ ಬೀಗ ಹಾಕ್ಕೊಂಡು ಹೊರಟೆ. ನಾನು ಹೋಗೋ ಅಷ್ಟ್ರಲ್ಲಿ ಆಗಲೇ ಟೈಮ್ ಆಗೋಗಿತ್ತು. ಮತ್ತು ನಮ್ಮ ಅತ್ತಿಗೆನೂ ಅಲ್ಲಿ ಬಂದಿದ್ದರು, ಹೋಮ ಎಲ್ಲ ಮಾಡ್ತಾಯಿದ್ರು. ಹೋಮದಲ್ಲಿ ಇದು ಮಾ ಹೋಮ ಹೋಮ ಮುಗಿಯೋವರೆಗೂ ಕೂತ್ಕೊಂಡ್ವಿ. ಮತ್ತು ಅಲ್ಲೇ ಊಟನೂ ಕೊಟ್ಟರು. ತೊಗೊಂಬಂದ್ಬಿಟ್ಟು ಮನೇಲಿ ನಾನು, ಅಪ್ಪ, ನನ್ನ ಅಳಿಯ, ನಮ್ಮ ಅತ್ತಿಗೆ ಊಟ ಮಾಡಿದ್ವಿ. ಮತ್ತು ನೋಡಿ ನನ್ನ ಅಳಿಯ ಆಟ ಆಡ್ತಾಯಿದ್ದ, ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ ಅವನೂ. ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ. ಮನೇಲಿ ಒಂದು ಮಗು ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ, ಏನೇ ನೋವಿದ್ರು ಏನೇ ಇದಿದ್ರು ಮರ್ತು ಬಿಡ್ಬೋದು ಅವ್ರನ್ನ ನೋಡಿಕೊಂಡು. ನನಗಂತೂ ಅವನಂದರೆ ತುಂಬ ಇಷ್ಟ. ಅವನ್ನ ನೋಡ್ತಾಯಿದ್ರೆ ನನಗೆ ಟೈಮ್ ಆಗೋದು ಗೊತ್ತಾಗಲ್ಲ. ಮತ್ತು ಅವರಮ್ಮನ ಚಪಾತಿ ಬೇಕು ಅಂತ ಕೇಳ್ದ, ಅವರಮ್ಮ ಚಪಾತಿ ಮಾಡಿಕೊಟ್ರು, ತಿಂದ. ಮತ್ತು ಅವನಿಗೆ ಸ್ವಲ್ಪ ಕೆಮ್ಮಿದ್ದಿದ್ರಿಂದ ಅದಕ್ಕೆ ಆಫ್ರೆಶ್ ಮಾಡಿಕೊಟ್ರು, ಅದಕ್ಕೆ ಪೈಪ್ ಹಾಕ್ಕೊಟ್ಟವ್ರೆ, ಅದಕ್ಕೆ ಕೂತ್ಕೊಂಡು ಕುಡಿತಾ ಇದ್ದ. ನಾನು ಹೋಗಿ ಫೋನ್ ತೆಗ್ದಿದ ತಕ್ಷಣ ವಿಡಿಯೋ ಮಾಡ್ಕೊತಾರೆ ಅಂತ ಅಂದ್ಬಿಟ್ಟು ಸ್ಮೈಲ್ ಕೊಡ್ತವನೆ. ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.